ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ನಾಳೆ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಇದೆ. ಕೃಷ್ಣ ಜನ್ಮಾಷ್ಟಮಿಯ ಸಮಯ, ಪೂಜೆಯ ಸಮಯ ಯಾವುದು, ಪೂಜೆಯ ಮುಹೂರ್ತ ಯಾವುದು? ಆ ಪೂಜೆಯ ಸಂದರ್ಭದಲ್ಲಿ ಒಂದು ವೀಳ್ಯದ ಎಲೆ, ಎರಡು ವೀಳ್ಯದ ಎಲೆಯನ್ನು ತಗೋಬೇಕಾಗತ್ತೆ. ಆ ವೀಳ್ಯದ ಎಲೆಯ ಮೇಲೆ ಒಂದು ಎರಡು ವಸ್ತುಗಳನ್ನು ಇಡಬೇಕಾಗತ್ತೆ. ಇಟ್ಟು ಒಂದು ಚಿಕ್ಕ ರೆಮಿಡಿ ಉಪಾಯವನ್ನು ಮಾಡ್ಕೋಬೇಕು. ಇದನ್ನ ಮಾಡಿ ನೋಡಿ, ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದಿದು. ಈ ರೆಮಿಡಿಯನ್ನು ಮಾಡಿಕೊಂಡು ನಿಮಗೆ ಜಾಸ್ತಿ ಸಮಯ ಏನು ಬೇಡ, ಕೇವಲ ಇದನ್ನು ನಾನು ಹೋದ ವರ್ಷ ನನ್ನ ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ. ಯಶಸ್ಸು ಕಂಡ ಮೇಲೆ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಗೆ ಇದನ್ನ ಕ್ಯಾರಿ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ರಹಸ್ಯವನ್ನ ಬಿಚ್ಚಿಡ್ತಾ ಇದ್ದೀನಿ. ಇದು ಅವರಿಗೆ ಎಷ್ಟು ಮಿರಾಕಲ್ ಆಗಿ ವರ್ಕ್ ಆಗಿದೆ ಅಂತಂದ್ರೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನಗಳಲ್ಲಿ, ವರ್ಷಗಳಲ್ಲಿ ಅವರಿಗೆ ಜೀವನದಲ್ಲಿ ಸಾಕಷ್ಟು ಕಷ್ಟ ಇತ್ತು. ಸ್ವಂತ ಮನೆಯನ್ನು ಕೊಂಡ್ಕೊಂಡು ಬಿಟ್ಟಿದ್ದಾರೆ, ಈ ಕಡೆ ಕೆಲಸ ಹೊರಟೋಗಿದೆ, EMI ಕಟ್ಟಕ್ಕಾಗ್ತಾ ಇಲ್ಲ, ಮನೆ ಹರಾಜಿಗೆ ಮಾರಾಟದ ಒಂದು ಕೈತಪ್ಪಿ ಹೋಗೋ ಸಂದರ್ಭಕ್ಕೆ ಬಂದಿತ್ತು. ಇನ್ನೂ ಕೆಲವೊಂದು ಕ್ಲೈಂಟ್ಸ್ಗಳದ್ದು ಸಾಕಷ್ಟು ಕಷ್ಟ ನಷ್ಟದಲ್ಲಿದ್ರು ಪಾಪ. ಕೆಲವೊಬ್ಬ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯಾಗಿರ್ಲಿಲ್ಲ. ಈ ರೆಮಿಡಿ ಮಾಡಿಸಿದ ಮೇಲೆ ಅವರಿಗೆ ಸಂತಾನ ಪ್ರಾಪ್ತಿಯಾಗುವಂತಹ ಒಂದು ಖುಷಿಯ ಸಮಾಚಾರ, ಕಂದಮ್ಮನ ಆಗಮನ ಅವರ ಬಾಳಿನಲ್ಲಿ ಬಂತು. ಕೆಲಸ ಸಿಕ್ಕಿರ್ಲಿಲ್ಲ ಪಾಪ, ತುಂಬಾ ಓದ್ಕೊಂಡಿದ್ರು ಮಕ್ಕಳು, ಡಿಗ್ರಿ, ಡಬಲ್ ಡಿಗ್ರಿ, ಇಂಜಿನಿಯರಿಂಗು, ತುಂಬಾ ಅಂತ ಮಕ್ಕಳಿಗೆ ಕೆಲಸ ಸಿಕ್ಕಿದೆ. ಒಂದ ಎರಡ ಇವತ್ತಿನ ರೆಮಿಡಿಯನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಮಾಡಿ ನೋಡಿ, ಆಗದೇ ಇರುವಂತಹ ಕೆಲಸವನ್ನ ಆಗಿಸಿ ನಿಮ್ಮ ಮಡಿಲಿಗೆ ತಂದು ಹಾಕತ್ತೆ. ಬೇಕಾದ್ರೆ ಚಾಲೆಂಜ್ ಮಾಡಿ ನೋಡಿ, ಇಂಥ ಕೆಲಸ ಆಗಲ್ಲ ಅಂದ್ರೆ ಅಂತ ಕೆಲಸ ಮಾಡಿ ತೋರಿಸುತ್ತೆ. ಸತ್ಯ, ನ್ಯಾಯ, ನಿಷ್ಠೆ, ಧರ್ಮದ ಹಾದಿಯಲ್ಲಿ ನಡೆದ್ರೆ ನೀವು ಬೆರಳು ಮಾಡಿ ತೋರಿಸಿ, ಗುರುಗಳೇ ಈ ಕೆಲಸ ನನಗಾಗಬೇಕು, ಖಂಡಿತ ಮಾಡಿಕೊಡುತ್ತೆ ಅಂತ ರಹಸ್ಯವನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಗೆ ಮೊಟ್ಟ ಮೊದಲೇ ಬಾರಿಗೆ ಬಂದಿದ್ರೆ ಈ ವಿಡಿಯೋ ಕೆಳಗಡೆ ಇರುವಂತಹ ಒಂದು ಸಬ್ಸ್ಕ್ರೈಬ್ ಎನ್ನುವಂತಹ ಒಂದು ಇದು ಕಾಣಿಸುತ್ತೆ ನಿಮಗೆ, ಐಕಾನ್ ಕಾಣಿಸುತ್ತೆ. ಆ ಸಬ್ಸ್ಕ್ರೈಬ್ ಬೆಲ್ ಒತ್ತಿ ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ.
ಹಾಗೆ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಕೂಡ ಕಾಣಿಸ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಕಾಣಿಸಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಇರುವಂತಹ ನೇರ ಪ್ರಸಾರ, ಜ್ಯೋತಿಷದ ಕಾರ್ಯಕ್ರಮ, ಜೀತ್ ಸ್ಪೆಷಲ್, ಆಧ್ಯಾತ್ಮ, vastu, astrology, spiritual healing, variety variety content ನಿಮಗೋಸ್ಕರ ಕಾದಿರುತ್ತೆ. ಹಾಗೆ ವಿಡಿಯೋ ಕೆಳಗಡೆ ವೀಕ್ಷಕರೇ, ವಿಶೇಷವಾಗಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಬ್ಬ ವೀಕ್ಷಕರಿಗೆ, ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ, ಕಾಣಿಕೆಯಾಗಿ. ಇನ್ನುಳಿದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಶ್ರೀಕೃಷ್ಣ ಜನ್ಮಾಷ್ಟಮಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದ ತಕ್ಷಣ ನೋಡಿ, ಒಂದು ವಸ್ತುವನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ತೋರಿಸಲೇಬೇಕು. ಒಂದು ವಸ್ತುವನ್ನ ನಾನು ತೋರಿಸುವಂತ ಒಂದು ವಸ್ತುವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ, ದೇವರ ಮನೆಯಲ್ಲಿ ಯಾರಾದ್ರೂ ಇಡ್ಬೋದು. ಆಹಾರ ಕ್ರಮ ಹೇಗಾದ್ರೂ ಇರಲಿ, ವೆಜ್ ತಿನ್ನೋರು ಇಡ್ಬೋದು, ನಾನ್ ವೆಜ್ ತಿನ್ನೋರು ಇಡ್ಬೋದು. ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಅಂಗಡಿಯಲ್ಲಿಟ್ಟು ಪೂಜೆ ಮಾಡ್ಬೋದು, ಸ್ಕೂಲು, ಕಾಲೇಜು, ಫ್ಯಾಕ್ಟ್ರಿ, ಹಾಸ್ಪಿಟಲ್, ಯಾವ ಸ್ಥಳದಲ್ಲಾದ್ರೂ ಇಟ್ಟು ಪೂಜೆ ಮಾಡ್ಬೋದು. ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ರೆ, ನಾನು ತೋರಿಸುವಂತ ವಸ್ತು ನಿಮ್ಮ ಮನೆ ಮತ್ತು ಅಂಗಡಿ ಕಚೇರಿಗೆ ಒಂದು ಪ್ರೊಟೆಕ್ಷನ್ ಇರುತ್ತೆ. ಯಾರ ಕೆಟ್ಟ ಕಣದೃಷ್ಟಿ ನಿಮ್ಮ ಮೇಲೆ ಬೀಳೋದಿಲ್ಲ, ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ಮನೆಗೆ ನುಗ್ಗೋದಿಲ್ಲ, ಅಂಗಡಿಗೆ ನುಗ್ಗೋದಿಲ್ಲ. ನುಗ್ಗೋದಕ್ಕೆ ಪ್ರಯತ್ನ ಮಾಡಿದ್ರೆ ಸುಟ್ಟು ಭಸ್ಮ ಆಗುತ್ತೆ. ಅಂತ ಪವರ್ಫುಲ್ ವಸ್ತುವನ್ನ ಮನೆಯಲ್ಲಿ ಇಟ್ಕೊಳ್ಳಿ. ನೀವು ನಿಮ್ಮ ಮನೆಯ ಸದಸ್ಯರ ಸಂರಕ್ಷಣೆಯನ್ನ ಮಾಡ್ಕೊಳ್ಳಿ. ಯಾರು ನಿಮ್ಮ ಮೇಲೆ ಕೆಟ್ಟ ಕಣದೃಷ್ಟಿ ಬೀಳೋದಿಲ್ಲ. ಲಕ್ಷ್ಮೀ ದಿಗ್ಬಂಧನ ಮಾಡಿಸಿದ್ರು ಅದು ನಾಟೋದಿಲ್ಲ. ಏಳಿಗೆಗೆ ಕೊರತೆ ಇಲ್ಲ. ಸಾಲ ಇದ್ರೆ ಸಾಲ ತೀರುತ್ತೆ. ಜೀವನದಲ್ಲಿ ಸದಾ ಗೆಲುವಿರುತ್ತೆ, ಸೋಲು ಅನ್ನೋ ಮಾತೇ ಇರೋದಿಲ್ಲ. ಕೆಲಸ ಸಿಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟ್ ಕೊಂಡ್ಕೋತೀರಾ, ವಾಹನ ಕೊಂಡ್ಕೋತೀರಾ. ನೀವು ಏನು ಬಯಸಿದ್ದು ಮಡಿಲಿಗೆ ತಂದು ಹಾಕುವಂತಹ ಒಂದು ಪವರ್ಫುಲ್ ವಸ್ತು ತೋರಿಸ್ತೀನಿ, ಮನೆಗೆ ತರಿಸಿಟ್ಕೊಳ್ಳಿ. ಅದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ವೀಕ್ಷಕರೇ. ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂಥದ್ದು. ಇದು ಮನುಷ್ಯರು ನಿರ್ಮಾಣ ಮಾಡಿದ್ದಲ್ಲ, ದೇವರಿಂದ ನಿರ್ಮಾಣ ಆಗಿದ್ದು, ದೇವತೆಯಿಂದ ನಿರ್ಮಾಣ ಆಗಿದ್ದು, ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆಯಿಂದ ನಿರ್ಮಾಣ ಆಗಿದ್ದು. ಇದರಲ್ಲಿ 13 ರಹಸ್ಯ ತ್ರಿಕೋನಗಳಿದೆ. ಒಂದೊಂದು ತ್ರಿಕೋನ ಕೂಡ ನಿಮ್ಮನ್ನು ಒಂದೊಂದು ಜೀವನದ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ ಬರುತ್ತೆ. ಸಾಲ ತೀರ್ಸುತ್ತೆ, ಸಂತಾನ ಪ್ರಾಪ್ತಿ ಆಗೋ ತರ ಮಾಡುತ್ತೆ, ಕೆಲಸ ಕೊಡಿಸುತ್ತೆ, ಮದುವೆ ಸೆಟ್ ಮಾಡಿಸುತ್ತೆ, ಎಲ್ಲವನ್ನು ಕೂಡ ಮಾಡಿಸುತ್ತೆ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ನೀವು ಒಂದ್ಸಲ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಲ್ಲಿ 30ರಿಂದ 45 ದಿವಸ ಹೋಮದಲ್ಲಿಟ್ಟು 10 ಲಕ್ಷ ಮಂತ್ರ ಸಿದ್ಧಿ ಜಪ ಮಾಡಿ ಕಳಿಸ್ತೀವಿ ನಿಮ್ಮ ಮನೆಗೆ. ಬೇಕು ಅಂತಂದ್ರೆ ಈಗ ಸ್ಕ್ರೀನ್ ಮೇಲೆ ಅಧಿಕೃತ ನಂಬರ್ ತೋರಿಸ್ತೀನಿ. ಈ ನಂಬರ್ ಬಿಟ್ಟು ಯೂಟ್ಯೂಬ್ನಲ್ಲಿ ಯಾವ ನಂಬರ್ ಸಿಕ್ಕರೂ ಕೂಡ ಅದಕ್ಕೆ ಶ್ರೀಚಕ್ರ ಸಿಗುತ್ತೆ ಅಂತ ಒಂದು ಮೋಸ ಮಾಡ್ತಾರೆ, ಅದಕ್ಕೆ ರೆಸ್ಪಾಂಡ್ ಮಾಡಬೇಡಿ ದಯಮಾಡಿ. ಇದು ಅಧಿಕೃತ ನಂಬರ್, ಜೀತ್ ಮೀಡಿಯಾದ ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್. ಈ ನಂಬರ್ ಬಿಟ್ಟು ಬೇರೆ ನಂಬರ್ಗೆ ನೀವು ವ್ಯವಹಾರ ಮಾಡಿ ಮೋಸ ಹೋದ್ರೆ ನಾನಾಗ್ಲಿ ಜೀತ್ ಮೀಡಿಯಾಗ್ಲಿ ಜವಾಬ್ದಾರ ಅಲ್ಲ.
ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್ ಇದು. ಇದನ್ನ ನೋಟ್ ಮಾಡ್ಕೊಳ್ಳಿ. ಇದೇ ನಂಬರ್ಗೆ ನೀವು ಕರೆ ಮಾಡಬೇಡಿ, ವಾಟ್ಸಪ್ ಮೆಸೇಜ್ ಹಾಕಿ ಗುರುಗಳು ತೋರಿಸಿದ ಶ್ರೀಚಕ್ರ ಬೇಕು ಅಂತ ಹೇಳಿ ನಿಮ್ಮ ಹೆಸರಲ್ಲಿ ಬುಕ್ ಮಾಡಿಕೊಂಡು 30ರಿಂದ 45 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡ್ತಾರೆ ವೀಕ್ಷಕರೇ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ರೆಮಿಡಿಯನ್ನ ಶುರು ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ, ಆಗಸ್ಟ್ 15. ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಕೃಷ್ಣ ಹುಟ್ಟಿದ್ದು ಮಧ್ಯರಾತ್ರಿ 12 ಗಂಟೆಯ ನಂತರ. ಹಾಗಾಗಿ ಹಬ್ಬ ನಮಗೆ ಕೌಂಟ್ ಆಗೋದು, ಕನ್ಸಿಡರ್ ಆಗೋದು ಆಗಸ್ಟ್ 16ನೇ ತಾರೀಕು. ಯಾಕೆಂದ್ರೆ ನಾಳೆ ರಾತ್ರಿ ಆಗಸ್ಟ್ 15ರ ರಾತ್ರಿ 12ರ ನಂತರ 16ನೇ ತಾರೀಕು ಬೀಳುತ್ತೆ. ಹಾಗಾಗಿ ನಾವು ಪೂಜೆ ಮಾಡಬೇಕಾಗಿರುವಂಥದ್ದು ನಾಳೆ ಮಧ್ಯರಾತ್ರಿ 12 ಗಂಟೆಗೆ. ಆಕ್ಚುಲಿ ನೋಡಿ, ಶ್ರೀಕೃಷ್ಣನ ಜನನ ರಾತ್ರಿ ಯಾಕಾಯ್ತು ಅಂತಂದ್ರೆ ಇದರ ಹಿಂದೆ ರಹಸ್ಯ. ಬುಧವಾರ, ರೋಹಿಣಿ ನಕ್ಷತ್ರ, ಹಾಗೆ ಅಷ್ಟಮಿ ತಿಥಿ, ಶ್ರೀಕೃಷ್ಣನ ಜನನ ಆಗುವಂಥದ್ದು. ನೋಡಿ, ಇದರಲ್ಲಿ ಒಂದು ವಿಚಿತ್ರ ಸಂಗತಿ ಇದೆ. ರಾಮ ಸೂರ್ಯವಂಶಿ, ರಾಮನ ಜನನ ಹಗಲಿನಲ್ಲೇ ಆಯ್ತು, ಕೃಷ್ಣನ ಜನನ ರಾತ್ರಿ ಆಯ್ತು. ಕೃಷ್ಣ ಚಂದ್ರನ ದೂರದ ಸಂಬಂಧಿಯಂತೆ, ಕೃಷ್ಣ ಶ್ರೀಮನ್ನಾರಾಯಣನ 8ನೇ ಅವತಾರ. ಹಾಗಾಗಿ ಇದರ ಹಿಂದೆ ತುಂಬಾ ರಹಸ್ಯಗಳಿದೆ. ನೀವು ಪೂಜೆ ಮಾಡಬೇಕಾದ್ರೆ ನಾಳೆ ಮಧ್ಯರಾತ್ರಿ 12 ಗಂಟೆ 6 ನಿಮಿಷದ ನಂತರ ಪೂಜೆ ಮಾಡ್ಕೋಬೇಕು ಶ್ರೀಕೃಷ್ಣನ ಪೂಜೆ. ಪೂಜೆ ಮಾಡುವಾಗ ನೋಡಿ, ಈ ಒಂದು ವಸ್ತುವನ್ನ ಶ್ರೀಕೃಷ್ಣನ ಮುಂದೆ ಇಡಬೇಕು. ಯಾವುದು ಅದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ತಾವು ವೀಳ್ಯದ ಎಲೆಯನ್ನ ನೋಡ್ತಾ ಇರ್ಬೋದು. ಈ ರೆಮಿಡಿಗೆ ಬೇಕಾಗಿರುವಂಥದ್ದು ಎರಡೇ ಎರಡು ವೀಳ್ಯದ ಎಲೆ. ವೀಳ್ಯದ ಎಲೆ 2 ತಗೊಳ್ಳಿ. ಹಾಗೆ 3ರಿಂದ 4 ಕಲ್ಲು ಸಕ್ಕರೆ ತಗೊಳ್ಳಿ. ಕರಣೆ ಸಕ್ಕರೆ ಅಂತ ಹೇಳ್ತೀವಿ, ಬಿಳಿಯಾಗಿರುತ್ತೆ, ಕೆಂಪುದು ಬೇಡ, ಕೇಸರಿ ಕಂದು ಕಲರ್ ಇರುವಂತ ಕಲ್ಲು ಸಕ್ಕರೆ ಬೇಡ, ಬಿಳಿ ಕಲ್ಲು ಸಕ್ಕರೆನೇ ಆಗ್ಬೇಕು. ಬಿಳಿ ಕಲ್ಲು ಸಕ್ಕರೆ 4 ತುಂಡು, ಹಾಗೆ ಒಂದು 5ರಿಂದ ಹಸಿರು ಏಲಕ್ಕಿ, 5ರಿಂದ 6 ಹಸಿರು ಏಲಕ್ಕಿ, 2 ವೀಳ್ಯದೆಲೆ. ಇಷ್ಟನ್ನ ತೆಗೆದುಕೊಂಡು ಶ್ರೀಕೃಷ್ಣನ ಪಾದದ ಹತ್ರ ಇಟ್ಟು ಬಿಡಬೇಕು. ನಾಳೆ ರಾತ್ರಿ 12 ಗಂಟೆಗೆ, ಮಧ್ಯರಾತ್ರಿ 12 ಗಂಟೆ 6 ನಿಮಿಷಕ್ಕೆ ಕರೆಕ್ಟಾಗಿ ಶ್ರೀಕೃಷ್ಣನ ಪಾದಕ್ಕಿಡಿ ಶ್ರೀಕೃಷ್ಣನ ಪೂಜೆಯನ್ನ ಮಾಡಿಬಿಟ್ಟು ಈ 2 ವೀಳ್ಯದೆಲೆ, 4-5 ಕಲ್ಲು ಸಕ್ಕರೆ, 5-6 ಏಲಕ್ಕಿ ಶ್ರೀಕೃಷ್ಣನ ಪಾದಕ್ಕಿಟ್ಟು ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಳ್ಳಿ. ಶ್ರೀಕೃಷ್ಣ, ನನಗೆ ಮದುವೆ ಸೆಟ್ ಆಗ್ಬೇಕು, ಅಥವಾ ಸಂತಾನ ಪ್ರಾಪ್ತಿ ಆಗ್ಬೇಕು, ಕೆಲಸ ಸಿಗಬೇಕು, ಮಕ್ಕಳ ಮಾತು ಕೇಳಬೇಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರಬೇಕು, ನಾನೊಂದು ಸೈಟ್ ಕೊಳ್ಳಬೇಕು, ಮನೆ ಕೊಂಡುಕೊಳ್ಬೇಕು, ವಾಹನ ಕೊಂಡುಕೊಳ್ಬೇಕು, ಇದು ಅದು, ಪೂರ್ವಜರ ಆಸ್ತಿ ಸಿಗಬೇಕು, ಕೋರ್ಟ್ ಕಚೇರಿ ಕೇಸಿಂದ ಹೊರಗಡೆ ಬರಬೇಕು, ಏನೇನಿದೆ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು 108 ಸಾರಿ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ 108 ಸಲ.
ಮತ್ತು ಓಂ ನಮೋ ಭಗವತೆ ವಾಸುದೇವಾಯ 108 ಸಲ. ಈ ಎರಡು ಮಂತ್ರವನ್ನ ಕಂಪಲ್ಸರಿ ಹೇಳಬೇಕು ಅಲ್ಲೇ ಕೃಷ್ಣನ ಮುಂದೆ ಕೂತ್ಕೊಂಡು. ಯಾವುದು? 108 ಸಲ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಮತ್ತು 108 ಸಲ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ ಎರಡು ಮಂತ್ರಗಳನ್ನ ಹೇಳ್ಕೊಂಡು ಅಲ್ಲಿಂದ ನೀವು ಪೂಜೆ ಮುಗಿಸಿ ಏನೇನು ಮಾಮೂಲಿ ನೀವು ನೈವೇದ್ಯ ಪೂಜೆ ಸಂಕಲ್ಪ ಅದೆಲ್ಲ ಇದೆ ಮುಗಿಸ್ಬಿಡಿ. ನೆಕ್ಸ್ಟ್ ಡೇ ಅಂದರೆ ನಾಳೆ ರಾತ್ರಿ ಮಧ್ಯರಾತ್ರಿ 12 ಗಂಟೆ 6 ನಿಮಿಷಕ್ಕಿಟ್ಟು ಪೂಜೆ ಮಾಡಿರ್ತೀರಾ. ಇನ್ನ ನೀವು ಅದನ್ನ ನೆಕ್ಸ್ಟ್ ಡೇ ಎತ್ಕೋಬೇಕು. ನೆಕ್ಸ್ಟ್ ಡೇ ಸೂರ್ಯ ಉದಯ ಆದ ಮೇಲೆ ಸ್ನಾನ ಪೂಜಾದಿಗಳನ್ನ ಮಾಡಿ 2 ವೀಳ್ಯದೆಲೆ, 5-6 ಕಲ್ಲು ಸಕ್ಕರೆ, 5-6 ಏನು ಏಲಕ್ಕಿ ಇಟ್ಟಿರ್ತೀರಿ, ಇದನ್ನೆಲ್ಲ ಎತ್ಕೊಳ್ಳಿ. ಎತ್ಕೊಂಡ್ಬಿಟ್ಟು ಕಲ್ಲು ಸಕ್ಕರೆಯನ್ನ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ತಗೊಳ್ಳಿ. ಏಲಕ್ಕಿ 5-6 ಏಲಕ್ಕಿ ಏನಿರುತ್ತೆ ನಿಮ್ಮ ಮನೆಯ ಸದಸ್ಯರಿಗೆಲ್ರಿಗೂ ಒಂದೊಂದು ಕೊಟ್ಟುಬಿಡಿ. ಅವರು ಪರ್ಸಲ್ಲಾದ್ರೂ ಇಟ್ಕೊಳ್ಳಿ, ವ್ಯಾನಿಟಿ ಬ್ಯಾಗಲ್ಲಾದ್ರೂ ಇಟ್ಕೊಳ್ಳಿ, ಅಥವಾ ಹಣ ಇಡುವ ಸ್ಥಳದಲ್ಲಾದ್ರೂ ಇಟ್ಕೊಳ್ಳಿ. ಈ 2 ವೀಳ್ಯದೆಲೆ ಏನಿರುತ್ತೆ ಅದನ್ನ ಮನೆಯವರೆಲ್ಲ ನೀವು ಹೊಟ್ಟೆಗೆ ಪ್ರಸಾದದ ರೂಪದಲ್ಲಿ ತಗೊಂಡ್ಬಿಡಿ. ಈ ಕ್ರಮ ಮಾಡೋದ್ರಿಂದ ಈ ಕೃಷ್ಣ ಜನ್ಮಾಷ್ಟಮಿಗೆ ಮಾಡುವಂತಹ ಈ ಸರಳ ಉಪಾಯ, ಮನೆಯಲ್ಲೇ ಸಿಗುವಂತಹ ಕಲ್ಲು ಸಕ್ಕರೆ, ಏಲಕ್ಕಿ ಮತ್ತು ಎಲೆ ಇದನ್ನ ಇಟ್ಕೊಂಡು ಮಾಡುವಂತಹ ಉಪಾಯ ಏನು ವಿಶ್ ಮಾಡ್ಕೊಂಡಿರ್ತೀರಿ, ಮುಂಬರುವ ಮುಂದಿನ ವರ್ಷದ ಕೃಷ್ಣ ಜನ್ಮಾಷ್ಟಮಿಯ ಒಳಗಡೆ ನಿಮ್ಮ ದೊಡ್ಡ ದೊಡ್ಡ ವಿಷಯಗಳಾಗ್ಲಿ ಚಿಕ್ಕ ಚಿಕ್ಕ ವಿಷಯಗಳಾಗ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ನಿಮಗೆ ಒಲಿದಿರುತ್ತೆ. ಮದುವೆ ಸೆಟ್ ಆಗೋದಿದ್ರೆ ಮದುವೆ ಸೆಟ್ ಆಗುತ್ತೆ, ಕೆಲಸ ಸಿಗ್ಬೇಕು ಅಂದ್ರೆ ಕೆಲಸ ಸಿಕ್ಕಿರುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ. ನಿಮಗೆ ಏನು ಬೇಕೋ ಶ್ರೀಕೃಷ್ಣನ ಹತ್ತಿರ ಈ 2 ವೀಳ್ಯದೆಲೆ, ಕರಣೆ ಸಕ್ಕರೆ ಮತ್ತು ಹಸಿರು ಏಲಕ್ಕಿ ಈ ಒಂದು ರೆಮಿಡಿಯಿಂದ ಖಂಡಿತ ಖಡಾಖಂಡಿತವಾಗಿ ಕೈಗೂಡುತ್ತೆ. ಮಾಡಿ ನೋಡಿ, ಶ್ರೀಕೃಷ್ಣನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಆಗ್ಲಿ ಅಂತ ಹೇಳಿ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಎಲ್ಲಿದೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ 6 ಚಾನಲ್ ಇದೆ ಜೀತ್ ಮೀಡಿಯಾದ್ದು, ಅದರಲ್ಲಿ ಸ್ಮಿತಾಸ್ ಕಿಚನ್ ಕೂಡ ಒಂದು. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಹಿತವಾಗಿ ಅಡುಗೆ ಮಾಡಿ ತೋರಿಸ್ತಾರೆ. ಈಗ ಕೃಷ್ಣ ಜನ್ಮಾಷ್ಟಮಿಗೆ ಶೇಂಗಾ ಉಂಡೆ ರೆಸಿಪಿ ಕೂಡ ಮಾಡಿದ್ದಾರೆ, ಅದನ್ನು ಕೂಡ ನೀವು ನೋಡಬಹುದು. ಹಾಗೆ ವೀಕ್ಷಕರೇ, ಆ ಚಾನಲ್ ಅನ್ನು ಕೂಡ ನೋಡಿ, ನಿಮಗಿಷ್ಟ ಆದ್ರೆ ರೆಸಿಪಿ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರು ಸಂಬಂಧಿಕರು ಬಳಗಕ್ಕೆ ಎಲ್ರಿಗೂ ಶೇರ್ ಮಾಡಿ, ಆ ಚಾನಲ್ ಅನ್ನು ಕೂಡ ಪ್ರೋತ್ಸಾಹ ಮಾಡಿ. ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ತು ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ವೀಕ್ಷಕರೇ, ಗೆಲುವು ನಿಮ್ಮದೇ.
ಕಷ್ಟ ಸೋಲ್ಬೇಕು, ಮನುಷ್ಯರು ಸೋಲ್ಬಾರ್ದು. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನುವ ರಹಸ್ಯವನ್ನ ನಿಮ್ಮ ನೆಚ್ಚಿನ sudhendra deshpande guruji ಪ್ರತಿದಿನ ಸಂಜೆ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರ್ತೀನಿ. ಸಿಂಪಲ್ ರೆಮಿಡೀಸ್, ನೋಡೋದಕ್ಕೆ ಸಿಂಪಲ್, ಪವರ್ ಮಾತ್ರ ಎಫೆಕ್ಟಿವ್ ಆಗಿರುತ್ತೆ, ಅದ್ಭುತ ಅಂತ ರೆಮಿಡಿ ತೋರಿಸ್ತೀನಿ. ಈ ರೆಮಿಡಿ ಮಾಡಿಕೊಂಡು ಲಕ್ಷಾಂತರ ಜನ ತಮ್ಮ ಜೀವನದಲ್ಲಿ ಬೆಳಕನ್ನ ಕಂಡಿದ್ದಾರೆ, ಆರ್ಥಿಕ ಚೇತರಿಕೆಯನ್ನ ಕಂಡಿದ್ದಾರೆ, ಕೆಲಸದಲ್ಲಿ ಪ್ರಗತಿಯನ್ನ ಕಂಡಿದ್ದಾರೆ, ಮನೆಯಲ್ಲಿ ಮನೆ ಮನೆತನ ನೆಮ್ಮದಿಯಿಂದ ಶಾಂತಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಈಗಲೇ ಲೈಕ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರ ಮುಖದಲ್ಲಿ ಮಂದಹಾಸ ಬರಲಿ, ಎಲ್ಲರ ಬಾಳಿನಲ್ಲಿ ನಗು ಬರಲಿ, ಗೆಲುವು ಬರಲಿ, ಚೈತನ್ಯ ಬರಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ sudhendra deshpande guruji ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.